Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ವಚನ ರಚನೆ ಎನ್ನುವುದು ಕೇವಲ ಮಾತಿನ ಬಣ್ಣನೆಯೇ? ಏನು ಹೇಳುತ್ತಿದ್ದಾರೆ ಅಲ್ಲಮಪ್ರಭುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ನಾನು ಇವತ್ತು ವಚನ ವಿಶ್ಲೇಷಣೆಯನ್ನು ಮಾಡುತ್ತಿದ್ದೇನೆ. ಕಾವ್ಯ ಮತ್ತು ಬರಹ ಎಷ್ಟು ಮಹತ್ವದ್ದು ಮತ್ತು ವಚನ ರಚನೆಯಲ್ಲಿ ಕಾವ್ಯ ರಚನೆ ಕುರಿತು ಅಲ್ಲಮಪ್ರಭುಗಳು ಏನು ಹೇಳಿದ್ದಾರೆ ಎನ್ನುವುದನ್ನು ತಿಳಿದುಕೊಳ್ಳುತ್ತಾ ವಚನ ರಚನೆಯ ಕುರಿತು ಅವರು ಹೇಳಿರುವ ಈ ಶೀರ್ಷಿಕೆಯ ವಾಕ್ಯವನ್ನು ವಿಶ್ಲೇಷಿಸೋಣ. ಕುರುಹಿನ ಮೂಲಕ ಅರಿವನ್ನು ಕಾಣಬೇಕೆಂಬ ಈ ವಚನವು ಕಾವ್ಯವು ಸಾಕಾರದಿಂದಲೇ ತನ್ನ ನಿರಾಕಾರ ದರ್ಶನ ತೋರುವ ಒಂದು ರಚನಾತ್ಮಕ ಕ್ರಿಯೆ ಎನ್ನುವುದನ್ನು ಅಲ್ಲಮಪ್ರಭುಗಳು ಈ ವಚನದಲ್ಲಿ ಹೇಳುತ್ತಾರೆ. ವಚನ ಹೀಗಿದೆ: ನೀರೊಳಗೆ ಚಿತ್ರವ ಬರೆದಡೆ ಅದಾರ ಕಣ್ಣಿಗೆ ಕಾಣಬಹುದು. ನೀರೊಳಗೆ ಚಿತ್ರವ ಬರೆದಡೆ ಅದಾರ ಕಣ್ಣಿಗೆ ಕಾಣಬಹುದು. ಒಡಲು ಬರಿಯ ಬಯಲು ಬೊಮ್ಮವ ನುಡಿವಲ್ಲಿ, ಒಡಲು ಬರಿಯ ಬಯಲು ಬೊಮ್ಮವ ನುಡಿವಲ್ಲಿ, ಆ ಬೊಮ್ಮದ ಮಾತದೆಲ್ಲಿ ಬಿದ್ದಿತ್ತು, ಆ ಬೊಮ್ಮದ ಮಾತದೆಲ್ಲಿ ಬಿದ್ದಿತ್ತು, ಅದು ಸಾಕಾರದೊಡಲುಗೊಂಡು ನುಡಿಯಿತ್ತು, ಅದು ಸಾಕಾರದೊಡಲುಗೊಂಡು ನುಡಿಯಿತ್ತು. ಆ ಉಭಯವನರಿದು ಅಡಗುವುದನ್ನಕ್ಕ, ಆ ಉಭಯವನರಿದು ಅಡಗುವುದನ್ನಕ್ಕ ನಮ್ಮ ಗುಹೇಶ್ವರ ಲಿಂಗವೆಂಬ ಕುರುಹು ಬೇಕು ಕಾಣ ಎಲೆ ಅಂಬಿಗರ ಚೌಡಯ್ಯ. ನಮ್ಮ ಗುಹೇಶ್ವರ ಲಿಂಗವೆಂಬ ಕುರುಹು ಬೇಕು ಕಾಣ ಎಲೆ ಅಂಬಿಗರ ಚೌಡಯ್ಯ. ಚಿತ್ರರಚನೆ ಎನ್ನುವುದು ಒಂದು ಕಲೆ. ಅದಕ್ಕೆ ಸಾಕಾರವಾದ ಭಿತ್ತಿಯೊಂದು ಬೇಕು. ಅದರ ಮೇಲೆ ಬರೆದ ಚಿತ್ರವು ಮಾತ್ರ ಕಲಾರಸಿಕರು ನೋಡಿ ಆನಂದಿಸ್ತಾರೆ. ಭಿತ್ತಿ ಇಲ್ಲದಂತೆ, ಭಿತ್ತಿ ಅಂದರೆ ಇಲ್ಲಿ ಗೋಡೆ ಅಂತ ಅರ್ಥ. ಭಿತ್ತಿ ಇಲ್ಲದಂತೆ ನೀರಿನ ಮೇಲೆ ಚಿತ್ರ ಬರೆದರೆ ಅದನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ, ಹಾಗೆಯೇ ಬರೆಯೋದಕ್ಕೂ ಸಾಧ್ಯ ಆಗೋದಿಲ್ಲ. ಈ ವಿಚಾರದ ಹಿನ್ನೆಲೆಯಲ್ಲಿ ಪ್ರಭುದೇವರ ಮಾತು ಕಲೆ ಸಾಕಾರ ನಿಷ್ಠ ಅನ್ನೋ ಹೇಳಿಕೆಗೆ ಹೊಂದಿಕೊಳ್ಳಬಹುದು. ಚಿತ್ರಕಲೆಯಂತೆ ಕಾವ್ಯವಾದರೂ ಒಂದು ಕಲಾಕ್ರಿಯೆ. ಚಿತ್ರಕಲೆಯು ಹೇಗೆ ನೀರಿನ ಮೇಲೆ ಬರೆಯುವುದಕ್ಕೆ ಸಾಧ್ಯವಿಲ್ಲವೋ ಹಾಗೆಯೇ ಕಾವ್ಯವಾದರೂ ಮಾಧ್ಯಮದ ಆಶ್ರಯವಿಲ್ಲದೆ ಹುಟ್ಟಿ ಬರೋದಕ್ಕೆ ಸಾಧ್ಯ ಇಲ್ಲ. ಚಿತ್ರಕಲೆಯು ವರ್ಣ ಮತ್ತು ಭಿತ್ತಿಗಳ ಆಶ್ರಯದಿಂದ ರೂಪ ತಾಳೋ ಹಾಗೆ ಕಾವ್ಯವು ಅಕ್ಷರ ಮತ್ತು ಶಬ್ದ ಇಲ್ಲವೇ ಭಾಷೆಯ ಆಧಾರದಿಂದ ಆಕಾರ ತಾಳುತ್ತದೆ. ಆಧ್ಯಾತ್ಮವಾದಿಗಳಿಗೆ ಬ್ರಹ್ಮದ ಚಿಂತೆಯಾದರೆ ಸಹೃದಯ ಅಥವಾ ಕಾವ್ಯವಾದಿಗಳಿಗೆ ಕಾವ್ಯ ಬ್ರಹ್ಮದ ಧ್ಯಾನ. ಪ್ರಭುಗಳು ನಿರಾಕಾರ ಬ್ರಹ್ಮವನ್ನು ಸಾಕಾರವಾದ ದೇಹವು ಕುರುಹನ್ನು ಅನುಸಂಭಾವಿಸುತ್ತಲೇ ಹೊಂದಬೇಕೆಂದು ಹೇಳುವ ವಿಚಾರವು ಕಾವ್ಯ ಸಂದರ್ಭಕ್ಕೂ ಅನ್ವಯವಾಗುತ್ತದೆ.
ಕಾವ್ಯಕ್ಕೆ ಶಬ್ದಗಳೇ ಒಡಲು, ಶಬ್ದಗಳೇ ಒಂದರ್ಥದಲ್ಲಿ ಸಾಕಾರವಾದ ಚಿಹ್ನೆಗಳು. ಸಾಕಾರವಾದ ಒಡಲು ಶಬ್ದವನ್ನು ನುಡಿಯೋ ಹಾಗೆ ಅದೇ ಒಡಲು ಕಾವ್ಯಶಬ್ದವನ್ನು ನುಡಿಯುತ್ತದೆ, ಇಲ್ಲವೇ ಅಕ್ಷರ ಮಾಧ್ಯಮದಿಂದ ಬರೆಯುತ್ತದೆ. ಬ್ರಹ್ಮಜ್ಞಾನಕ್ಕೆ ಕುರುಹೆಂಬುದು ಅಧಿಷ್ಠಾನವಾಗಿರೋ ಹಾಗೆ ಕಾವ್ಯಜ್ಞಾನಕ್ಕೆ ಮೌಖಿಕ ಇಲ್ಲವೇ ಬರಹ ರೂಪದ ಚಿಹ್ನೆಗಳೆಂಬ ಶಬ್ದಗಳು ಅಧಿಷ್ಠಾನವಾಗಿವೆ. ಒಡಲು ಬರಿಯ ಬಯಲ ಬೊಮ್ಮವ ನುಡಿದಲ್ಲಿ ಅನ್ನೋ ಮಾತಿನಲ್ಲಿ ಕಾವ್ಯಕ್ಕೆ ಮೌಖಿಕ ಆಧಾರಕ್ಕಿಂತಲೂ ಬರಹದ ಆಧಾರ ಹೆಚ್ಚು ಪ್ರಯೋಜನಕಾರಿ ಎನ್ನುವುದನ್ನು ನಾವಿಲ್ಲಿ ಗುರುತಿಸಿಕೊಳ್ಳಬಹುದು. ಬ್ರಹ್ಮದ ಮಾತುಗಳು ದೇಹವು ಬಾಯಿಂದ ನುಡಿಯುತ್ತ ಕುಳಿತಲ್ಲಿ ಆ ಮಾತುಗಳು ಬಯಲಿನ ಅಥವಾ ಗಾಳಿಯ ಮಾತುಗಳಾಗುತ್ತವೆ. ನಿಜವಾದ ಬ್ರಹ್ಮದ ದರ್ಶನವು ಆಗೋದೇ ಇಲ್ಲ. ಅದರಂತೆ ಮೌಖಿಕ ಪರಂಪರೆಯಲ್ಲಿ ಕಾವ್ಯದ ಸ್ವರೂಪವನ್ನು ಉಳಿಸಿಬಿಟ್ಟರೆ ಕಾಲಾಂತರದಲ್ಲಿ ಅದು ಹತ್ತು ಹಲವು ವಿರೂಪಗಳಿಗೆ ಒಳಗಾಗುವ ಸಾಧ್ಯತೆ ಇಲ್ಲದಿಲ್ಲ. ಅಂದರೆ ಒಂದು ಕಾವ್ಯವನ್ನು ಬರಹ ರೂಪದಲ್ಲಿ ಬರೆದು ಇಡದೇ ಇದ್ದರೆ ಆ ಕಾವ್ಯ ತನ್ನ ಸ್ವಂತಿಕೆಯನ್ನು, ತನ್ನ ವಿಚಾರವನ್ನು, ತನ್ನ ತರ್ಕವನ್ನು ಹಾಗೂ ತನ್ನ ಶುದ್ಧತೆಯನ್ನು ಕಳೆದುಕೊಳ್ಳಬಹುದು ಅನ್ನುವುದನ್ನು ಅಲ್ಲಮಪ್ರಭುಗಳು ಇಲ್ಲಿ ತಿಳಿಸಿಕೊಡ್ತಾರೆ. ಆದುದರಿಂದ ಕಾವ್ಯದ ಶಬ್ದಗಳು ಗಾಳಿಯ ಮಾತುಗಳನ್ನಾಗಿ ಉಳಿಸದೆ ಅವುಗಳನ್ನು ಖಚಿತವಾದ ಬರವಣಿಗೆಗೆ ಅಳವಡಿಸಬೇಕು. ಅದರ ಮೂಲಕ ಪರೋಕ್ಷವಾಗಿರುವ ಕಾವ್ಯದ ದರ್ಶನವನ್ನು ಕವಿ ಅಥವಾ ಸಹೃದಯನು ಕಂಡುಕೊಳ್ಳಬೇಕು. ಹೀಗಾಗಿ ಕಾವ್ಯವೆನ್ನುವುದು ಶಬ್ದಗಳ ಮೂರ್ತ ರಚನೆಯಾಗಿದ್ದು ತನ್ನ ನಿರಾಕಾರ ದರ್ಶನವನ್ನು ಪ್ರಕಟವಾಗಿಸುವ ಕ್ರಿಯೆಯಾಗಿರುತ್ತದೆ. ಅಲ್ಲಮಪ್ರಭುಗಳು ಚಿತ್ರಕಲೆಯ ಮೂಲಕವಾಗಿ ಕಲೆಯ ಇನ್ನೊಂದು ಆಯಾಮವನ್ನು ಈ ವಚನದಲ್ಲಿ ಉಲ್ಲೇಖಿಸ್ತಾರೆ. ವಚನ ಹೀಗಿದೆ: ಘನತರವಾದ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ಘನತರವಾದ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ದಿವ್ಯಾಗಮಂಗಳು ಹೇಳಿದ ಕ್ರಿಯದಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ದಿವ್ಯಾಗಮಂಗಳು ಹೇಳಿದ ಕ್ರಿಯದಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣವುಳ್ಳಲ್ಲಿ ನೀನಿಹೆ, ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣವುಳ್ಳಲ್ಲಿ ನೀನಿಹೆ, ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ. ಅಂದರೆ ಚಿತ್ರಕಲಾವಿದನಾದಂತಹವನು ಕೇವಲ ಅನುಕರಣೆಯ ಆಧಾರದಿಂದ ಒಂದು ಚಿತ್ರವನ್ನು ಬರೆದರೆ ಅದು ತನ್ನ ಜೀವಂತಿಕೆಯಿಂದ ದೂರವಾಗಿ ನಿಂತುಕೊಳ್ಳುತ್ತದೆ. ಅದಕ್ಕೆ ಜೀವ ಯಾರು ಕೊಡಬೇಕು? ಪ್ರೇಕ್ಷಕರು ಅದನ್ನು ನೀಡಲಾರರು. ಕಲಾವಿದನ ಪ್ರತಿಭಾವಂತಿಕೆಯ ಚಿತ್ರಕಲೆಗೆ ಅದರ ಆತ್ಮಪ್ರಾಯವಾಗಿರ್ತಕ್ಕಂತಹ ಜೀವಂತಿಕೆಯನ್ನು ಅಳವಡಿಸಬೇಕು. ಚಿತ್ರವನ್ನು ಬಣ್ಣಗಳಿಂದ ಬರೆಯಲಾದಂತೆ ಸರಳವಾಗಿ ಅದರ ಪ್ರಾಣವನ್ನು ಬರೆಯಲಿಕ್ಕೆ ಆಗೋದಿಲ್ಲ. ಚಿತ್ರದ ಅಂತಸತ್ವವೇ ಅದು. ಹಾಗೆ ಬರೆಯಲಾಗುವುದಿಲ್ಲವೆಂದರೂ ಬರೆದ ಚಿತ್ರಕಲೆಯ ಮಾಧ್ಯಮದ ಮೂಲಕವೇ ಅದರ ಪ್ರಾಣದ ಅನುಭವವನ್ನು ಕಲಾಪ್ರೇಕ್ಷಕನು ಮಾಡಿಕೊಳ್ಳಬೇಕಲ್ಲವೇ?
ಚಿತ್ರ ಕಲ್ ಚಿತ್ರಕಲೆಯ ಹೊರಗಿನ ಆಕಾರವು ರಚನೆಗೆ ಒಳಪಟ್ಟಿದೆ. ಅದರ ಒಳಗಿನ ಪ್ರಾಣ ಶಕ್ತಿಯು ಅನುಭವಗಮ್ಯವಾದದ್ದಾಗಿರುತ್ತದೆ. ಅಕ್ಷರಗಳನ್ನು ಕೂಡಿಸಿದ ಶಬ್ದಗಳ ಮೂಲಕ ಕಾವ್ಯದ ರಚನೆಯನ್ನು ಬರೆಯಬಹುದು. ಕೇವಲ ಶಬ್ದಗಳ ಸಂಯೋಜನೆಯು ಕಾವ್ಯವಾಗಲಾರದು, ಅದೊಂದು ಬರಹವಾಗಬಹುದು. ಶಬ್ದ ಶಕ್ತಿಯ ಅರ್ಥದಲ್ಲಿ ಹುದುಗಿರುವ ಜೀವಂತಿಕೆ ಕಾವ್ಯವೆಂಬ ಹೆಸರಿನ ಚೌಕಟ್ಟಿನಲ್ಲಿರುವ ಎಲ್ಲ ಅಕ್ಷರಗಳಲ್ಲಿನ ಜೀವದ್ರವ್ಯ. ಅದುವೇ ಕಾವ್ಯದ ಭಕ್ತಿಯೂ ಹೌದು, ಶಕ್ತಿಯೂ ಹೌದು. ಪ್ರಭುದೇವರು ಬಳಕೆ ಮಾಡಿರುವ ಆಧ್ಯಾತ್ಮಿಕ ಪರಿಭಾಷೆಯದು. ದೀಕ್ಷೆಯೆಂಬುದು ಕಾವ್ಯದ ಹೊರಮೈ ಆವರಣವಾಗಿರುವ ಶಬ್ದಗಳಿಗೆ ಸಂಕೇತವಾಗಿಟ್ಟುಕೊಂಡರೆ ಭಕ್ತಿ ಎಂಬುದು ಅದರ ಜೀವಸತ್ವ. ಹೀಗೆ ಕಾವ್ಯರಚನೆಯ ಕೇಂದ್ರದಲ್ಲಿ ಕವಿ ತನ್ನತನದ ಮೇಲ್ಮೈ ಮರೆಯುತ್ತಾ ಒಂದು ಉತ್ತಮ ಕಲಾಸೃಷ್ಟಿ ಮಾಡಿ ಧನ್ಯನಾಗುತ್ತಾನೆ. ಕವಿಯ ಧನ್ಯತೆಯ ಅನುಭವವೇ ಕಾವ್ಯ ದರ್ಶನದ ಅಂದಾನುಭವ, ಆನಂದಾನುಭವ. ಯಾವುದನ್ನು ಪ್ರಭುದೇವರು ಗುಹೇಶ್ವರ ಎಂದು ಹೇಳುತ್ತಾರೋ ಅದನ್ನು ಕಾವ್ಯದರ್ಶನಕ್ಕೆ ಸಂಗತವಾಗಿಸಿಕೊಳ್ಳಬಹುದು ಇಲ್ಲಿ. ಆಧ್ಯಾತ್ಮ ಸಾಧಕನು ತನ್ನ ಸಾಧನೆಯಿಂದ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಗುಹೇಶ್ವರನು ಕವಿ ಮತ್ತು ಸಹೃದಯರು ರಚನೆ ಮತ್ತು ಆಸ್ವಾದನೆಗಳಿಂದ ಸಾಕ್ಷಾತ್ಕಾರವಾಗಿಸಿಕೊಳ್ಳುವ ಕಾವ್ಯದ ದರ್ಶನ ರಸಾನಂದಗಳಿಗೆ ಪ್ರತಿಮೆಯನ್ನಬೇಕು. ವಚನದ ಸೃಷ್ಟಿಯು ಬಣ್ಣದ ಮಾತುಗಳ ಸಂಘಟನೆ ಅಲ್ಲ ಎನ್ನುವ ಹೇಳಿಕೆಯಲ್ಲಿ ಕಾವ್ಯದ ಲಕ್ಷಣವು ಧ್ವನಿತವಾಗುತ್ತದೆ ಎನ್ನುವುದನ್ನು ಈ ಮುಂದಿನ ವಚನದಲ್ಲಿ ಆಲಿಸಬಹುದು. ಜೊತೆಗೆ ನಮ್ಮ ಶೀರ್ಷಿಕೆಯಲ್ಲಿರುವಂತೆ ವಚನ ರಚನೆ ಕೇವಲ ಮಾತಿನ ಬಣ್ಣನೆಯೇ ಎನ್ನುವ ವಿಶ್ಲೇಷಣೆಗೆ ಬರೋಣ. ವಚನ ಹೀಗಿದೆ: ವಚನದ ರಚನೆಯೆಂಬ ಮಾತಿನ ಬಣ್ಣದ ಪರಿಯಲ್ಲ ನೋಡ, ವಚನದ ರಚನೆಯೆಂಬ ಮಾತಿನ ಬಣ್ಣದ ಪರಿಯಲ್ಲ ನೋಡ, ಹೊಗಳಿ ಕಂಡವರೆಲ್ಲರೂ ಮೂರ್ಛೆಗೊಳಗಾದರು. ವೇದ ಶಾಸ್ತ್ರ ಮಾರ್ಗವೆಲ್ಲವೂ ಹೊಗಳಿ ಕಾಣವೆಂಬುದು. ಹೊಗಳಿ ಕಂಡವರೆಲ್ಲರೂ ಮೂರ್ತಿಗೊಳಗಾದರು. ವೇದ ಶಾಸ್ತ್ರ ಮಾರ್ಗವೆಲ್ಲವೂ ಹೊಗಳಿ ಕಾಣವೆಂಬುದು. ಗುಹೇಶ್ವರ ಸಾಕ್ಷಿಯಾಗಿ ಮೂರು ಲೋಕ ಬಲ್ಲುದು ಕಾಣ ಸಿದ್ದರಾಮಯ್ಯ. ಗುಹೇಶ್ವರ ಸಾಕ್ಷಿಯಾಗಿ ಮೂರು ಲೋಕ ಬಲ್ಲುದು ಕಾಣ ಸಿದ್ದರಾಮಯ್ಯ. ಅಂದರೆ ಬಣ್ಣದ ಮಾತುಗಳ ರಚನೆಯು ಹೇಗೆ ವಚನವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲವೋ ಹಾಗೆಯೇ ಕಾವ್ಯವನ್ನು ಕೂಡ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿನ ಬಣ್ಣ ಎನ್ನುವ ಶಬ್ದವನ್ನು ಅಲಂಕಾರಿಕ ಎಂಬುದಕ್ಕೆ ಸಂವಾದಿಯಾಗಿ ಅಥವಾ ಸಮಾನಾರ್ಥಕವಾಗಿ ಇಟ್ಟುಕೊಳ್ಳಬಹುದು. ಸರಿಯಾದ ವಸ್ತುವಿನ ನಿರ್ವಹಣೆಯಿಲ್ಲದೆ ಹೊಗಳು ಭಟ್ಟನ ಬಣ್ಣದ ನುಡಿಗಳು ಕಾವ್ಯವಾಗಲಾರವು. ಹೊಗಳು ಭಟ್ಟರು ಕವಿಯೂ ಆಗಲಾರನು, ಆಧ್ಯಾತ್ಮ ಸಾಧಕನೂ ಆಗಲಾರನು. ಹೊಗಳಿ ಕಂಡವರೆಲ್ಲರೂ ಮೂರ್ಛೆಗೊಳಗಾದರು ಎಂಬ ವಿಚಾರವನ್ನು ಇಲ್ಲಿ ಕಾವ್ಯ ಸ್ವರೂಪಕ್ಕೆ ಅನುಗುಣವಾಗಿ ಶಬ್ದರಂಜನೆಯ ಪ್ರದರ್ಶನಕ್ಕೆ ಹೊಂದಿಸಿಕೊಳ್ಳಬೇಕು. ಶಬ್ದ ಸಂಭ್ರಮದಲ್ಲಿ ಮುಳುಗಿರುವ ಕವಿಯು ತಾನು ರಚಿಸಲಿರುವ ಕಾವ್ಯದ ಸತ್ವವನ್ನೇ ಎಷ್ಟೋ ಸಲ ಮರೆತುಬಿಟ್ಟಿರುತ್ತಾನೆ. ಉತ್ಕೃಷ್ಟವಾದ ಶಬ್ದಗಳನ್ನು ಪ್ರಯೋಗಿಸಿ ಬಣ್ಣನೆಗೆ ಈಡಾಗಿ ಶಬ್ದಗಳ ಡೊಂಬರಾಟದಲ್ಲಿ ತೊಡಗುತ್ತಾನೆ. ಈ ದುರಂತಕ್ಕೆ ಈಡಾಗಿ ಈ ದುರಂತಕ್ಕೆ ಈಡಾಗಿ ಹೋದವರನ್ನು ಅಲ್ಲಮಪ್ರಭುಗಳು ವೇದಶಾಸ್ತ್ರಗಳ ಸ್ಮರಣೆಯಿಂದ ಸೂಚಿಸುತ್ತಾರೆ. ವೇದಗಳಲ್ಲಿ ಕಾವ್ಯಾಂಶಗಳಿರುವುದು ವೇದಗಳಲ್ಲಿ ಕಾವ್ಯಾಂಶಗಳಿರುವುದನ್ನು ಸಂಶೋಧಕರು ಗುರುತಿಸಿ ಹೇಳಿದ್ದಾರೆ. ಕಾವ್ಯವೆನ್ನುವುದು ಕೆಲವು ಅಂಶಗಳಿಂದ ಶಾಸ್ತ್ರವೂ ಹೌದು ಎನ್ನುವ ವಿಚಾರವನ್ನು ಒಪ್ಪಿಕೊಳ್ಳಬಹುದು. ಆದುದರಿಂದಲೇ ಕಾವ್ಯ ಮೀಮಾಂಸೆ ಎಂಬುದನ್ನು ಶಾಸ್ತ್ರವಾಗಿ ಇರಿಸಿಕೊಂಡಿರುವುದು. ಆದರೆ ವೇದ ಶಾಸ್ತ್ರಗಳ ಅಧ್ಯಯನದಿಂದಲೇ ಕಾವ್ಯರಚನೆ ಸಾಧ್ಯವಾಗಲಾರದು. ಅಲ್ಲಮಪ್ರಭುಗಳು ವೇದ ಶಾಸ್ತ್ರಗಳಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲವೆಂದು ಹೇಳುವಂತೆ ದೈವೀ ಸ್ವರೂಪವೇ ಆಗಿರುವ ಕಾವ್ಯದ ದರ್ಶನವನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅಹಂಕಾರ ಅಹಂಕಾರಜನ್ಯವಾದ ಕಾವ್ಯವೆಂದೂ ಒಳ್ಳೆಯ ಕಾವ್ಯವಾಗಲಾರದು. ಅಹಂಕಾರ ಹೊಂದಿದವ ಸಾತ್ವಿಕ ಕಾವ್ಯವನ್ನು ಹುಟ್ಟಿಸಲಾರನು. ಶಬ್ದಗಳ ಪ್ರದರ್ಶನಕ್ಕಿಂತಲೂ ಅವುಗಳ ದಾರ್ಶನಿಕ ಪ್ರಭೆಯಿಂದ ಕಾವ್ಯವು ಕಾಣುವಂತಾಗುತ್ತದೆಂಬುದು ಇಲ್ಲಿನ ಮುಖ್ಯ ಆಶಯವಾಗಿದೆ. ಹಾಗಾಗಿ ಈ ವಚನದಲ್ಲಿ ಅಲ್ಲಮಪ್ರಭುಗಳು ವಚನ ರಚನೆ ಎನ್ನುವುದು ಕೇವಲ ಮಾತಿನ ಬಣ್ಣನೆಯಲ್ಲ, ಅದು ಆಧ್ಯಾತ್ಮ ಸಾಧಕನ ಒಂದು ಸಂಕಲ್ಪ ಎಂದು ಹೇಳಿದ್ದಾರೆ. ಮುಂದುವರಿದು, ಯಾವ ಶಬ್ದವೂ ತನ್ನಷ್ಟಕ್ಕೆ ತಾನೇ ಕಾವ್ಯದ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಅದು ಕಾವ್ಯ ನಿರ್ಮಾತೃವಿನ ಇಚ್ಛೆಯನ್ನು ಅರಿತು ಪ್ರಯೋಗ ಮಾಡಬೇಕಾಗ ಮಾಡಬೇಕಾದಂಥದ್ದು. ಆದುದರಿಂದ ಕಾವ್ಯವನ್ನು ರಚಿಸಿಕೊಡುವ ಶಬ್ದದ ಮೇಲೆಯೇ ಕಾವ್ಯ ದೋಷದ ಹೊಣೆ ಹಾಕುವುದು ಸರಿಯಲ್ಲ ಎನ್ನುವ ವಿಚಾರವನ್ನು ಅಲ್ಲಮಪ್ರಭುಗಳು ಈ ಮುಂದಿನ ವಚನದಲ್ಲಿ ಹೇಳುತ್ತಾರೆ. ವಚನ ಹೀಗಿದೆ: ಶಬ್ದ ಸೂತಕವೆಂಬುದು ಶಬ್ದ ಸೂತಕವುಂಟೆ, ತನ್ನಯ ಸಂದೇಹವಲ್ಲವೇ? ಶಬ್ದ ಸೂತಕವೆಂಬುದು ಶಬ್ದ ಸೂತಕವುಂಟೆ, ತನ್ನಯ ಸಂದೇಹವಲ್ಲವೇ? ಗಾಳಿಗೆ ಧೂಳು ಲೇಪವಪ್ಪುದೇ, ಗುಹೇಶ್ವರ ಲಿಂಗಕ್ಕೆ ಆ ಭಾವವಿಲ್ಲ ಸಂಗನ ಬಸವಣ್ಣ. ಗಾಳಿಗೆ ಧೂಳು ಲೇಪವಪ್ಪುದೇ, ಗುಹೇಶ್ವರ ಲಿಂಗಕ್ಕೆ ಆ ಭಾವವಿಲ್ಲ ಸಂಗನ ಬಸವಣ್ಣ. ಏನೆಲ್ಲದಕ್ಕೂ ಈ ಮನುಷ್ಯನೇ ವಾಹಕ ಶಕ್ತಿಯಾಗಿರ್ತಾನೆ. ಭಾಷೆ ಅನ್ನೋದು ಅವನ ವ್ಯವಹಾರದ ಅತ್ಯಂತ ಪ್ರಮುಖವಾದ ಸಾಧನ. ಶಬ್ದ ಅದರ ಪ್ರಕಾಶ ಘಟಕ. ಅವನ ಇಚ್ಛೆಯನ್ನು ವ್ಯಕ್ತಪಡಿಸಲಿಕ್ಕೆ ಭಾಷೆ ಇರುವಾಗ ಅಲ್ಲಿ ಪ್ರಯೋಗವಾಗುವ ಶಬ್ದಗಳೆಲ್ಲವೂ ವ್ಯಕ್ತಿಯ ನಿಯಂತ್ರಣಕ್ಕೆ ಒಳಪಟ್ಟವುಗಳೇ ಆಗಿರ್ತವೆ ಹೊರತು ಅವು ತಮ್ಮ ತಮ್ಮನ್ನು ತಾವೇ ಸ್ವತಂತ್ರವಾಗಿಸಿಕೊಳ್ಳುವುದಿಲ್ಲ. ಆದುದರಿಂದ ಶಬ್ದಗಳಿಗೆ ಸೂತಕದ ಆವರಣ ಹೊಂದಿಸುವುದಕ್ಕಿಂತ ಅದನ್ನು ಬಳಕೆ ಮಾಡುವ ವ್ಯಕ್ತಿಯ ಮನಸ್ಸಿನಲ್ಲಿರುವ ಸೂತಕ ಸಂಶಯಗಳನ್ನು ಗುರುತಿಸುವುದು ಬಹಳ ಮುಖ್ಯ. ಮನದ ಸಂಶಯವೂ ಹಿರಿದಾದಂತೆ ಶಬ್ದಗಳಲ್ಲಿನ ದ್ವಂದ್ವವೂ ಕೂಡ ಹೆಚ್ಚಾಗುತ್ತದೆ. ಏನಿದ್ದರೂ ಶಬ್ದಗಳು ಮನುಷ್ಯನ ಒಳಗಿನ ಸಂಶಯವನ್ನೇ ಹೊರಗು ಹಾಕುವ ಕಿಟಕಿಗಳಂತೆ ಕಾರ್ಯ ಕಾರ್ಯ ಮಾಡುತ್ತವೆ. ಗಾಳಿಗೆ ಧೂಳಿನ ಲೇಪವು ಲೇಪವು ಹೇಗೆ ಇರಲಾರದೋ ಹಾಗೆಯೇ ಶಬ್ದಗಳಿಗೆ ಸೂತಕದ ಲೇಪವೂ ಅಂಟಲಾರದು. ಹೀಗಿರುವಾಗ ಕಾವ್ಯದಲ್ಲಿ ಶಬ್ದಗಳ ದೋಷ ಹುಡುಕುವುದಕ್ಕಿಂತಲೂ ಅವುಗಳ ಪ್ರಯೋಗಕಾರನ ಮನಸ್ಸಿನಲ್ಲಿ ಅದರ ಮೂಲ ಪತ್ತೆ ಹಚ್ಚುವುದು ಸರಿಯಾದ ದಾರಿ. ಅಸಮರ್ಥನಾದ ಕವಿಯು ದೋಷಯುಕ್ತವಾದ ಶಬ್ದಗಳಿಂದ ದೋಷಪೂರಿತ ಕಾವ್ಯವನ್ನು ರಚಿಸುತ್ತಾನೆ.
ದೋಷಯುಕ್ತ ಮನುಷ್ಯನ ಮನಸ್ಸೇ ಸಂಶಯದಿಂದ ಕೂಡಿರುತ್ತದಲ್ಲವೇ? ಮನಸ್ಸು ಸಂಶಯದಿಂದ ಬಿಡುಗಡೆಗೊಂಡಾಗ ಅದು ಸ್ವಚ್ಛಂದ ಮತ್ತು ಸಾತ್ವಿಕವಾಗುತ್ತದೆ. ಅಂತಹ ಮನಸ್ಸಿನಿಂದ ಮೂಡಿಬರುವ ಕಾವ್ಯವಾಗಲಿ, ಅದರ ಘಟಕಗಳಾದ ಶಬ್ದ ಅರ್ಥಗಳಾಗಲಿ ಅವೆಲ್ಲವೂ ಸತ್ವಪೂರ್ಣ ಮತ್ತು ಸಾತ್ವಿಕವಾದವುಗಳೇ ಆಗಿರುತ್ತವೆ. ಸೂತಕರಹಿತವಾದ ಮನಸ್ಸಿನಿಂದ ಸತ್ವಪೂರ್ಣವಾದ ಶಬ್ದಗಳ ರಚನೆಯಿಂದ ಹುಟ್ಟಿದುದೇ ಸಾತ್ವಿಕ ಮತ್ತು ಸುಂದರವಾದ ಕಾವ್ಯ ಅಂತ ಹೇಳಬಹುದು. ಇಂತಹ ಕಾವ್ಯದಲ್ಲಿ ದೋಷಗಳಿಲ್ಲ. ಇದಕ್ಕೆ ಪೂರಕವಾಗಿ ಗುಹೇಶ್ವರ ಲಿಂಗಕ್ಕೆ ಆ ಭಾವವಿಲ್ಲ ಎನ್ನುವುದನ್ನು ಇಲ್ಲಿ ಹೋಲಿಸಿಕೊಳ್ಳಬಹುದು. ಘನವೇ ಆಗಿರುವ ಮನಸ್ಸಿನಿಂದ ಮೂಡಿಬಂದ ಕಾವ್ಯವು ಮಹಾಘನದ ಪ್ರತಿಬಿಂಬವೇ ಆಗಿರುವಾಗ ಅದಕ್ಕೆ ದೋಷ ಸೂತಕಗಳು ಕೂಡ ಇರಲು ಸಾಧ್ಯವಿಲ್ಲ. ಸಂಶಯವೆನ್ನುವುದು ಮನುಷ್ಯನಿಗೆ ಇರುವ ಮಹಾರೋಗವಾಗಿದೆ. ಅದು ಅವನ ಎಲ್ಲ ಸಾಧನೆಗಳಿಗೂ ಅಡ್ಡಿಯನ್ನುಂಟು ಮಾಡುತ್ತದೆ. ಕವಿಯಾದವನಿಗೆ ಸಂದೇಹವಿದ್ದಲ್ಲಿ ಅದೊಂದು ಕಾವ್ಯ ವಿಘ್ನವೇ ಎನ್ನಬೇಕು. ಸಂದೇಹದ ಮನಸ್ಸಿನ ಕವಿಯು ಎಂದೂ ಒಳ್ಳೆಯ ಕಾವ್ಯವನ್ನು ರಚಿಸಲಾರನು. ಹಾಗೆಯೇ ಅವನ ಸಂಶಯದ ಭಾವವು ಎಂದೂ ಕಾವ್ಯದ ಸ್ವರೂಪಕ್ಕೆ ಖಚಿತತೆಯನ್ನು ಕೂಡ ನೀಡಲಾರದು. ಹಾಗಾಗಿ ಕವಿಯಾದವನ ಮನಸ್ಥಿತಿ ಯಾವಾಗಲೂ ನಿಶ್ಚಲವಾಗಿರಬೇಕು ಎಂದು ಹೇಳುತ್ತಾರೆ ಅಲ್ಲಮಪ್ರಭುಗಳು. ಶರಣು ಶರಣಾರ್ಥಿ.